ಪಾರ್ಕಿಂಗ್ ವ್ಯವಸ್ಥೆ ಅಂದ್ರೆ ಓರಿಗಳು ಬಂದಿರ್ತಾವಲ್ಲ ಗಾಡಿಗಳು, ಆ ಗಾಡಿಗಳಿಗೆ ಪಕ್ಕದ ಊರು ಗ್ರೌಂಡ್ ಅಲ್ಲಿ ವ್ಯವಸ್ಥೆ ಇರುತ್ತೆ.
ವ್ಯವಸ್ಥೆ ಎಲ್ಲ ಓರಿ ಗಾಡಿಗಳು ಸಿದ್ದಾಪುರದಲ್ಲಿ
ಇವ್ರ ನಂಬರ್ ಕೊಡ್ತಾರೆ
ಸಿದ್ದಾಪುರ ಊರು
ಸಿದ್ದಾಪುರದಲ್ಲಿ ಹಾಂ ನಂಬರ್ ಕೊಡ್ತಾರೆ, ಕಾಂಟ್ಯಾಕ್ಟ್ ಮಾಡಿಕೊಂಡು
ಈಗ ಹರಿ ಅವರ ನಂಬರ್, ಆ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡ್ಕೊಳ್ರಿ ನೀವು. ನಿಮ್ಗೆ ಏನಾದ್ರು ಹೆಚ್ಚಿನ ಮಾಹಿತಿ ಬೇಕಂದ್ರೆ ದಯವಿಟ್ಟು ಈ ವಿಡಿಯೋ ಸಪರೇಟ್ ಆಗಿ ಮಾಡಿ ಹಾಕ್ರಿ.
ಮಾಡಿ ಮಾಡಿ ಹಾಕಿ.
ರೈತರಿಗೆ ಯಾರಿಗೂ ಅನನುಕೂಲ ಆಗ್ಬಾರ್ದು ಅನ್ನೋ ಕಾರಣಕ್ಕೋಸ್ಕರ ಅದಕ್ಕನ್ಬಿಟ್ಟೆ ವ್ಯವಸ್ಥಿತವಾಗಿ ಹತ್ತು ಜನ ರಾಮಗೊಂಡಳ್ಳಿ ಶಕ್ತಿ ಕೇಂದ್ರದ ನಾಯಕರು ಇವರು, ಅವರು ಹಿಂದೆ ಹತ್ತು ಜನ ಹುಡುಗರು ಇದ್ದಾರೆ, ಅವರು ಇದನ್ನ ನೋಡ್ಕೊಂತಾರೆ.
ಅಲ್ಲಿ ಇವ್ರ ಹಿಂದೆ ಇರ್ತಾರೆ.
ಸಂಜೀವಣ್ಣವರ ಬಾಮೈದ.
ಸ್ವಂತ ನಂಬರು.
ಹಾ ಹಾ ನಿಮ್ ನಂಬರ್ ಹೇಳ್ಬಿಡಿ
ನಮಸ್ಕಾರ, ಹರಿಪ್ರಸಾದ್ ಅಂತ. ನನ್ನ mobile number nine six double one two six four eight five eight.
ಇನ್ನೊಂದ್ಸಲ ಹೇಳೋಣ.
ಮತ್ತೊಂದು ಸತಿ ಹೇಳ್ತೀನಿ, nine six double one two six four eight five eight. ಇದು ನನ್ನ ಮೊಬೈಲ್ ನಂಬರು, ನಾನು ಕರೆ ಮಾಡ್ಬೋದು.
ಹೆಚ್ಚಿನ
ನಿಮ್ಮ ಹೆಸರು ಹೇಳ್ಬಿಟ್ಟು ಹೆಂಗೆ ಇನ್ನೊಂದು.
ಹರಿಪ್ರಸಾದ್. ಓಕೆ.
ಹರಿಪ್ರಸಾದ್, ರಾಮಗೊಂಡಳ್ಳಿ. ನಮಸ್ಕಾರ. ಪ್ರತಿಯೊಂದು ಊರು ಕೆರೆ ಏರಿಗಳ ಮೇಲೆ ದುಗ್ಗಲಮ್ಮನ ಅಂತ ಮಾಡ್ತಾರೆ. ಅದೇ ದೇವರು ಇದು ವರ್ತೂರ ದುಗ್ಗಲಮ್ಮ, ಕೆರೆ ಏರಿ ದುಗ್ಗಲಮ್ಮ ಅಂತಂದ್ರೆ ಬಹಳ ಪವರ್ಫುಲ್, ಬಹಳ ಪ್ರಸಿದ್ಧಿ. ವಿಶೇಷತೆ ಏನಂತಂದ್ರೆ ನಮ್ಮ ಊರಲ್ಲಿ ಈ ದೇವ್ರನ್ನ ಒಂದು ವರ್ಷ ತಕೊಂಡ್ ಬಂದು ಊರಲ್ಲಿ ಇಟ್ಕೊಂಡ್ಬಿಟ್ರು. ಇಂಜಿನಿಯರ್ಗಳ ಸಮೇತವಾಗಿ ಜೆ ಸಿ ಬಿಗಳು, ಲಾರಿ ಡ್ರೈವರ್ಗಳು ಎಲ್ಲ ಹೋಗಿ ಹಂಗೆ ಕೆರೆಗೆ ಬಿದ್ದೋಗೋದು. ಆಮೇಲೆ ಪುನಃ ಮುಟ್ಕೊಂಡು ಈ ತಾಯಿ ನಾವೇನು ಮಾಡಲ್ಲ ಅಂತ ಹೇಳಿದ ಮೇಲೆ ನಿಂತೋಗಿದ್ದು. ಡೈಲಿ ಆಗೋದು ಸಾವುಗಳು ಇಲ್ಲಿ. ಅಷ್ಟು ಪವರ್ಫುಲ್ ಆ ದೇವ್ರನ್ನ ಮುಟ್ಟಿದ್ಕ ನಾವು ಅವತ್ತಿನಿಂದನೂ ನಾವು ಮಾಡಿದ್ರೆ ನಮ್ಮ ಮನೆ ದೇವ್ರ ಅಂತ ಮಾಡಿದ್ರೆ ಒಂದು ದುಗ್ಲಮ್ಮನು, ಇನ್ನೊಂದು ಮುನೇಶ್ಪುರ್ನು, ನಮ್ಮ ಮನೆ ಹತ್ರ ಇರೋ ಮಾರಿಯಮ್ಮನು, ಇವು ಮೂರು ನಾವು ಮಾಡೇ ಮಾಡ್ಬೇಕು ವರ್ತೂರವ್ರು. ಏನಪ್ಪಾ, ಇಲ್ಲಿಗೆ ಬಂದ್ ನಾವು ಮರಿ ಹೊಡ್ದು ಕುರಿ ಹೊಡ್ದು ಇಲ್ಲ ಕೋಳಿ ಕೊಯ್ದು ಮಾಡ್ಕೊಂಡು ಹೋದ್ರೇನೆ ಸಮಾಧಾನ. ಈ ಸುತ್ತಮುತ್ತ ಗ್ರಾಮಸ್ಥರು ಎಲ್ರೂನು ಈ ದೇವ್ರಕ ಸುಮಾರು ಒಂದ್ ಹದ್ನಾರು ಊರು ಹಳ್ಳಿವರು ಈ ದೇವ್ರಕ ಒಕ್ಕಲೈತೆ. ನಮ್ಮೂರು ಅವರೇ ಪೂಜಾರಿಗಳು, ಎಲ್ಲಮ್ಮನ ದೇವಸ್ಥಾನದವ್ರು ಅಂತ ಏನವ್ರೆ ನೋಡ್ರಿ, ಇವ್ರೇ ನಾಗಪ್ಪನವ್ರು ಅಂತ. ಇವ್ರು ಇವ್ರ ಫಸ್ಟ್ ಇವ್ರು ಹಿರೀಕರೆಲ್ಲ ಮಾಡ್ಕೊಂಡ್ ಬರೋರು. ಪೂಜಾರಮ್ಮನ ಅಂತ ಇದ್ರು, ಅವರು ತೀರ್ಕೊಂಡ್ರು. ಇವಾಗ ಕಾಲಕ್ರಮೇಣ ಅವರು ಮನೆ ತಂದವ್ರೆ ಮಾಡ್ಕೊಂಡ್ ಬರ್ತಾ ಇದಾರೆ. ಬಹಳ ಪ್ರಸಿದ್ಧಿ. ಇವತ್ತು ರಾಮಗೊಂಡಳ್ಳಿನಲ್ಲಿ ಏನು ಇದು ನಮ್ದು ಅಕ್ಕಪಕ್ಕದ ಜೋಡಿ ಗ್ರಾಮಗಳು ನಮ್ದು ಇದ್ದಿದ್ದು. ಆ ರಾಮಗೊಂಡಳ್ಳಿನಲ್ಲಿ ಹಸಿ ಕರ್ಗ ಆದ್ರೆ ವರ್ತೂರಲ್ಲಿ ಹೂ ಕರ್ಗ ಆಗ್ತಾ ಇದ್ದಿದ್ದು. ಕಾಲಕ್ರಮೇಣ ಈ ಜನಗಳು ಕುತಂತ್ರಗಳು ಕೆಲವು ಮಾತುಗಳು ವ್ಯತ್ಯಾಸ ಆದ್ಮೇಲೆ ನಮ್ಮೂರಲ್ಲಿ ಒಂದ್ ಕರ್ಗ ಆಗೋಯ್ತು, ಅವ್ರೂರಲ್ಲಿ ಒಂದ್ ಆಗೋಯ್ತು. ಬಟ್ ಹಳೆಬ್ರನ್ನ ಬಿಟ್ಟು ಇವಾಗ ನಾವು ಯೂತ್ಸ್ ಎಲ್ಲ ಇವಾಗ ಒಂದೇ ಅಣ್ಣ ತಮ್ಮಂದ್ರ ತರ ನಾವಿದ್ದೀರಿ. ಸಂಜೀವಣ್ಣವ್ರು ರಾಮಗೊಂಡಳ್ಳಿ, ನಮ್ದು ವರ್ತೂರು, ನಾವಿಬ್ರು ಅಣ್ಣ ತಮ್ಮಂದ್ರ ತರಾನೇ ಇದ್ದೀರಿ ಎರಡು ಗ್ರಾಮದವ್ರು. ಅದಕ್ಕೆ ಇವತ್ತು ಆ ಬಾಂಧವ್ಯ ಹಂಗೆ ಉಳ್ಕೊಂಡು ಹೋಗ್ಬೇಕಂತ ಅಂದ್ಬಿಟ್ಟು ಇವತ್ತು ಕೆರೆ ಏರಿ ದುಗ್ಲಾಮನ್ ದೇವಸ್ಥಾನದ ಹತ್ರಕ್ಕೆ ದೀಪಗಳು ಸಮೇತವಾಗಿ ಓರಿಗಳು ಬಂದು ಇಲ್ಲಿ ಪೂಜೆ ಮಾಡಿಸ್ಕೊಂಡು, ಆ ಇದು ಮಿಡ್ಲ್ ಸ್ಕೂಲು ಆ ರಾಮಗೊಂಡಹಳ್ಳಿನಲ್ಲಿ ಕಾರ್ಯಕ್ರಮ ಇರ್ತದೆ. ಇದೇ ದೇವಸ್ಥಾನನೇ, ಇದೇ ದೇವರನ್ನೇ. ದಯವಿಟ್ಟು ಹೆಚ್ಚಿನ ಜನಸಂಖ್ಯೆನಲ್ಲಿ ಬಂದು ಭಕ್ತಾದಿಗಳು ಈ ತಾಯಿ ಆಶೀರ್ವಾದ ಪಡ್ಕೊಳ್ರಿ ಅಂತ ನಾನು ಹೇಳ್ತೀನಿ. ಹಿರೀಕರು ಏನಾದ್ರು ಒಂದು ಮಾಡಿದ್ರೆ ಅದಕ್ಕೊಂದು ಕಾರಣ ಇರ್ತೈತೆ. ಆ ಕಾರಣಕ್ಕ ಇದು ಫಸ್ಟ್ ಹೆಂಗಿದ್ದಿದ್ದು ಅಂದ್ರೆ ಮೇಲೆ ರೋಡು, ಕೆಳಗಡೆ ದೇವ್ರು ಇದ್ದಿದ್ದು. ಇವತ್ತು ನೀವು ನೋಡ್ಬೋದು, ಇದು ಹಳ್ಳ ಆಗೋಯ್ತು, ರೋಡ್ ಮೇಲೆ ಆಗೋಯ್ತು, ಎಲ್ಲ ಮಣ್ಣುಗಳು ಹೊಡ್ದು. ಫಸ್ಟ್ ಇದ್ದಿದ್ದು ಅಪ್ಪಡೆ ಅಲ್ಲಣ್ಣ, ಅಲ್ಲ ನಿಮ್ಗೆ ಎಲ್ದು ರೋಡ್ ಒಳಗಡೆ ಇದ್ದಿದ್ದು. ನಮ್ದು ಇಲ್ಲಿ ಗದ್ದಿಗಳಿತ್ತು, ನಾವು ಗದ್ದಿಗಳಿಗೆಲ್ಲ ಬಂದಾಗ ಇದು ಡೌನು. ಅವಾಗ ಸೀನ್ರಿನೇ ನೋಡಕ್ ಒಂದ್ ಚಂದ. ಇವತ್ತು ಕಾಲಕ್ರಮೇಣ ಎಲ್ಲ ಡೆವಲಪ್ಮೆಂಟ್ ಆಯ್ತು. ಬಟ್ ಆದ್ರೂ ಎಷ್ಟೇ ಡೆವಲಪ್ ಆದ್ರೂ ಏನೇ ಆದ್ರೂ ನಮ್ಮ ತನ ನಾವು ಬಿಡಬಾರ್ದು. ನಮ್ ಹಿರೀಕರು ಮಾಡ್ಕೊಂಡ್ ಬಂದಿರೋದು ನಾವು ಮಾಡ್ಕೊಂಡು ಹೋಗ್ಬೇಕು. hallikar ಉಳ್ಸೋಣ, hallikar ಬೆಳ್ಸೋಣ. ಜೈ hallikar, ಹಳ್ಳಿಕಾರ್ಗೆ ಜೈ.
ಜೈ hallikar.